ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನೋಡಿ ನಿಮಗೆ ಈ ಥರ ಬೀಡ್ಸ್ನ ಯೂಸ್ ಮಾಡಿಕೊಂಡು, ಅಂದರೆ ಪ್ಲೈನ್ ಬೀಡ್ಸ್ ರೌಂಡಾಗಿದೆ, ಈ ಬೀಡ್ಸ್ನ ಯೂಸ್ ಮಾಡಿಕೊಂಡು ಸಿಂಪಲಾಗಿ ಸೀರೆ ಕುಚ್ಚನ್ನು ಯಾವ ರೀತಿ ಹಾಕ್ಬೋದು ಅಂತ ತೋರಿಸ್ಕೊಡ್ತೀನಿ. ಇದು ನಾನು ಲೆವೆನ್ ನಂಬರು ಇದನ್ನು ಕ್ರೋಶನ್ ತೊಗೊಂಡಿದ್ದೀನಿ. ಇದು ನೋಡಿ, ಮತ್ತೆ ಆರೇಳೆ ದಾರನ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲೇ ಆರೇಳೆ ದಾರನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬಾ ಈಸಿ. ನಾವು ಒಂದೂವರೆ ಗಂಟೆಯಲ್ಲಿ ನಾವು ಈ ಸ್ಯಾರಿ ಕುಚ್ಚನ್ನು ಮುಗಿಸ್ಬಿಡ್ಬೋದು. ಸಿಂಪಲ್ ಆಗಿರುತ್ತೆ. ನೋಡಿ ಯಾವ ರೀತಿ ಹಾಕೋದು ಅಂತ ನಾನು ತೋರಿಸ್ಕೊಡ್ತೀನಿ. ಸೀರೆಗೆ ನೋಡಿ ನಾನು ಈ ಥರ ಜಿಗ್ಜಾಗ್ ಮಾಡ್ಕೊಂಡಿದ್ದೀನಿ. ಈಗ ಈ ಆರೆಳೆ ದಾರ ಏನಿದೆಯೋ ಇದನ್ನು ನಾವು ಒಂದು ಕಡೆ ನೀಟಾಗಿ ಈ ಥರ ಗಂಟು ಹಾಕ್ಕೋಬೇಕು. ಈಗ ನೋಡಿ ಲೆಫ್ಟ್ ಹ್ಯಾಂಡ್ಗೆ ಎಡಗೈಗೆ ನಾವು ಈ ರೀತಿ ಎಡಗೈ ಬೆರಳಿಗೆ ಈ ರೀತಿ ಸುತ್ಕೋಬೇಕು. ಒಂದು ಮೂರಿಂದ ನಾಲ್ಕು ಸುತ್ತನ್ನು ಸುತ್ತಕೊಂಡು ಇನ್ನು ಎರಡು ಎಂಟು ಫಿಂಗರ್ನಿಂದ ಈ ರೀತಿ ದಾರನ ಟೈಟಾಗಿ ಇಟ್ಕೊಂಡು ನೋಡಿ ಇಲ್ಲಿ ಈ ಥರ ಲಾಕ್ ಮಾಡಬೇಕು. ದಾರನ ಕೆಳಗಡೆ ಇಟ್ಕೊಂಡಿದ್ದೀನಿ ನಾನು, ಮೇಲೆಯಿಂದ ಸೂಜಿನ ಸುಚ್ಚಿ ಈ ಥರ ಆ ದಾರನ ಕೆಳಗಡೆಯಿಂದ ಮತ್ತೆ ಮೇಲೆಗೆ ತೆಗಿತಾ ಇದ್ದೀನಿ ಬಟ್ಟೆ ಒಳಗಡೆಯಿಂದ. ನೋಡಿ ಈ ಥರ ಎರಡು ಸರ್ತಿ ನಾನು ಲಾಕ್ ಮಾಡ್ಕೊಂಡಿದ್ದೀನಿ. ಈಗ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಈಗ ನಾನು ಫಸ್ಟು ಬೀಡನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ನಾವು ಯಾವ ಕ್ರೋಶ ಆದರೂ ತೊಗೋಬೋದು, ಯಾಕಂದರೆ ಬೀಡ್ ಬೀಡ್ಸ್ದು ಹೋಲ್ ಅನ್ನೋದು ತುಂಬ ದಪ್ಪ ಇದೆ. ನೋಡಿ ಈ ಥರ ಲಾಕ್ ಮಾಡ್ಕೊಂಡಿದ್ದೀನಿ. ಲಾಕ್ ಮಾಡಿಕೊಂಡು ಆ ಬೀಡ್ ಎಷ್ಟು ಅಗಲ ಇದೆಯೋ ಅದ್ರಲ್ಲಿ ಸರಿಯಾಗಿ ನೋಡ್ಕೊಂಡು ಈ ಥರ ಎಲ್ಲಿಗೆ ಬರುತ್ತೋ ಅಲ್ಲಿವರೆಗೂ ನೋಡಿ ಮತ್ತೊಂದು ಲಾಕ್ ಮಾಡ್ತಾಯಿದ್ದೀನಿ. ಅಂದರೆ ಮೇಲೆಯಿಂದ ಕ್ರೋಶನ ಕೆಳಗಡೆ ಸುಚ್ಚಿ ಕೆಳಗಡೆಯಿಂದ ದಾರನ ಮೇಲೆ ತೊಗೊಂಡು ಮತ್ತೆ ಲಾಕ್ ಮಾಡ್ಕೋಬೇಕು. ನೋಡಿ ಈಗ ತೋರಿಸ್ತೀನಿ ಇನ್ನೊಂದು ಸರ್ತಿ. ಈಗ ಮತ್ತೆ ನಾಲ್ಕು ಚೈನ್ ಹಾಕ್ತಾಯಿದ್ದೀನಿ. ನೋಡಿ ನೋಡಿ ಸೂಜಿ ಗ್ಯಾಪ್ ಏನಿದೆಯೋ ಇದರಿಂದ ಮತ್ತೆ ಅದು ನೋಡಿ ಎಲ್ಲಿ ಬರುತ್ತೋ ಅಲ್ಲಿ ನಾನು ಲಾಕ್ ಮಾಡ್ತಾಯಿದ್ದೀನಿ. ಈಗ ನೋಡಿ ಈ ಥರ ಗ್ಯಾಪ್ ಬಂದಿದೆಯಲ್ವ, ಅದನ್ನು ಆ ಥರ ಕೈಯಿಂದ ಆ ಥರ ಇಟ್ಕೊಂಡು ಈ ಸೂ ಮತ್ತು ಸೂಜಿಗೆ ಈ ಥರ ಬೀಡನ್ನ ಹಾಕ್ಕೊಂಡು ಮತ್ತು ಈ ಸೂಜಿ ಮುಖಾಂತರ ಆ ದಾರಕ್ಕೆ ಈ ಥರ ಬೀಡನ್ನ ಹತ್ಸ್ಕೋಬೇಕಾಗುತ್ತೆ. ಈಗ ನೋಡಿ ಇಲ್ಲಿ ಹುಕ್ಕು ಥರ ಇದೆಯಲ್ಲ, ಇದರಿಂದ ನಾವು ದಾರನ ಈ ರೀತಿ ಲಾಕ್ ಮಾಡ್ಕೊಳ್ತಾ ಇರೋದು. ಈಗ ಮತ್ತೆ ಅದು ಬೀಡ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಮತ್ತೆ ಲಾಕ್ ಮಾಡ್ಕೋಬೇಕು. ನೋಡಿ ಮೇಲೆಯಿಂದ ನಾನು ಸೂಜಿನ ಸುಚ್ಚುತ್ತಾ ಇದ್ದೀನಿ ಕೆಳಗಡೆಗೆ, ಕೆಳಗಡೆಗೆ ಸೂಜಿ ಸುಚ್ಚಿ ಈ ಥರ ದಾರನ ಮೇಲೆ ತೊಗೊಂಡು ಈಗ ಎರಡು ಹೋಲ್ ಆಗಿರುತ್ತೆ, ಆ ಎರಡು ಹೋಲ್ಗೆ ನಾನು ಇನ್ನೊಂದು ಸರ್ತಿ ದಾರನ ಲಾಕ್ ಮಾಡ್ತಾಯಿದ್ದೀನಿ. ನೋಡಿ ಈಗ ಮತ್ತೆ ಚೈನ್ ಹಾಕ್ತಾಯಿದ್ದೀನಿ. ಫೋರ್ ಚೈನ್ ಹಾಕ್ಕೊಂಡು ಮತ್ತೆ ಆ ಚೈನ್ ಎಲ್ಲಿಗೆ ಎಂಡ್ ಆಗುತ್ತೋ ಅಲ್ಲಿಗೆ ನೋಡಿ ಈ ಥರ ನೋಡಿಕೊಂಡು ಅಲ್ಲಿ ಮತ್ತೆ ಲಾಕ್ ಮಾಡ್ಕೋಬೇಕು. ಈ ಥರ ನಾವು ತುಂಬ ಫಾಸ್ಟಾಗಿ ಹಾಕ್ಬೋದು.
ಯಾಕಂದರೆ ತುಂಬ ಸಿಂಪಲಾಗಿದೆ ಈ ಸೀರೆ ಕುಚ್ಚು ಅನ್ನೋದು, ನೋಡೋದಕ್ಕೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಮತ್ತೆ ಬೀಡ್ಗೆ ಈ ಥರ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡು ಮತ್ತೆ ಬಟ್ಟೆಗೆ ನಾವು ಇನ್ನೊಂದು ಸರ್ತಿ ಈ ಥರ ಲಾಕ್ ಮಾಡ್ಕೋಬೇಕು. ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗ್ತಿದೆ ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ನಾಲ್ಕು ಚೈನ್ ಹಾಕ್ಕೊಂಡು ಅದು ಎಲ್ಲಿಗೆ ಬರುತ್ತೋ ಅಲ್ಲಿ ಲಾಕ್ ಮಾಡ್ಕೋತಾ ಇದ್ದೀನಿ. ನಾವು ಇಲ್ಲಿ ಚೈನ್ ಏನು ಹಾಕ್ತಾ ಇದ್ದೀವೋ ಇಲ್ಲಿ ನಾವು ಕುಚ್ಚನ್ನು ಕಟ್ಕೋಬೇಕಾಗುತ್ತೆ. ನೀವು ಇದೇ ಬೀಡು ಅಂತ ಏನಿಲ್ಲ, ನಿಮ್ಗೆ ಯಾವ್ದು ಇಷ್ಟ ಬರುತ್ತೋ ಬೀಡ್ಸು ಆ ಥರದ್ದು ನೋಡಿಕೊಂಡು ನೀವು ಈ ಥರ ಬೀಡನ್ನ ಚೇಂಜ್ ಮಾಡ್ಕೋಬೋದು. ನನಗಿಲ್ಲಿ ಪ್ಲೈನ್ ಬೀಡ್ಸ್ ತುಂಬ ಇಷ್ಟ ಆಗಿದೆ, ಅದಕ್ಕೋಸ್ಕರ ನಾನು ಪ್ಲೈನ್ ಬೀಡನ್ನೇ ತೊಗೊಂಡಿದ್ದೀನಿ. ಇದು ಗೋಲ್ಡ್ ಕಲರ್ ಬೀಡ್ಸ್ ಅಂತಲ್ಲ, ಈಗ ತುಂಬ ಕಲರ್ಸಲ್ಲೂ ಬೀಡ್ ಬರ್ತಿದೆ. ಅಂದರೆ ಕಾಪರಲ್ಲೂ ಬರ್ತಿದೆ, ಸಿಲ್ವರ್ ಕಲರಲ್ಲೂ ಬರ್ತಿದೆ. ನಮ್ಮ ಸೀರೆಗೆ ಯಾವ್ದು ಮ್ಯಾಚ್ ಆಗುತ್ತೆ, ಸೀರೆಯಲ್ಲಿ ನಮ್ಗೆ ಗೋಲ್ಡ್ ಕಲರ್ ಇಲ್ಲ ಅಂದರೆ ಯಾವ ಕಲರು ಸೀರೆಯಲ್ಲಿ ಬಂದಿರುತ್ತೆ ಬಾರ್ಡ್ಸ್ ಅನ್ನೋದು, ಆ ಕಲರು ಬೀಡ್ಸ್ನ ನಾವು ತೊಗೊಂಡ್ರೆ ನಮ್ಗೆ ಲುಕ್ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ಕೆಲವೊಂದು ಸೀರೆಗಳಲ್ಲಿ ಸಿಲ್ವರ್ ಕಲರ್ ಮಾತ್ರ ಇರುತ್ತೆ, ಆಗ ನಾವು ಸಿಲ್ವರ್ ಕಲರ್ ಬೀಡ್ಸ್ನ ಯೂಸ್ ಮಾಡಬೇಕಾಗುತ್ತೆ. ಕೆಲವೊಂದು ಸೀರೆಯಲ್ಲಿ ಕಾಪರ್ ಕಲರ್ ಇರುತ್ತೆ, ಆಗ ಕಾಪರ್ ಕಲರ್ ಬೀಡ್ಸ್ನ ಯೂಸ್ ಮಾಡಬೇಕಾಗುತ್ತೆ. ಈಗ ನೋಡಿ, ನಾನು ಪೂರ್ತಿಯಾಗಿ ನೀಟಾಗಿ ಹಾಕ್ಕೋತಾ ಇದ್ದೀನಿ. ಇದೇ ರೀತಿಯಾಗಿ ನಾನು ಇದೇ ರೀತಿಯಾಗಿ ನೋಡಿ ಎಂಡಿಂಗ್ವರೆಗೂ ಹಾಕ್ಕೊಂಡಿದ್ದೀನಿ. ಈಗ ಇಲ್ಲಿ ಲಾಸ್ಟಲ್ಲಿ ಲಾಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಒಂದು ಚೈನ್ ಹಾಕ್ಕೊಂಡಿದ್ದೀನಿ. ಚೈನ್ ಹಾಕ್ಕೊಂಡು ದಾರ ಇಲ್ಲಿಗೆ ಕಟ್ ಮಾಡ್ಕೋತಾ ಇದ್ದೀನಿ. ನೀವು ಸಿಸರಿಂದ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಎಳೆದ್ಬಿಟ್ರೆ ಈಚೆಗೆ ಸೂಜಿಯಿಂದ ದಾರನ ಈಚೆ ಈ ಕಡೆ ತೆಗೆದ್ಬಿಟ್ರೆ ಲಾಕ್ ಆಗಿಬಿಡುತ್ತೆ. ನೀವು ನೀಟಾಗಿ ಅಲ್ಲಿ ಕಟ್ ಮಾಡಿಕೊಂಡು ಗಮ್ಮಿಂದ ಹಚ್ಕೋಬೋದು. ಇಲ್ಲಾಂದರೆ ಈ ಥರ ಸ್ವಲ್ಪ ಉದ್ದ ಬಿಟ್ಟಿದ್ರೆ ಈ ಕುಚ್ಚು ಕಟ್ಟುವಾಗ ಕುಚ್ಚು ಜೊತೆ ಜಾಯಿಂಟ್ ಮಾಡಿಕೊಂಡು ಕಟ್ಕೊಬಿಟ್ರೆ ಸರಿ ಹೋಗುತ್ತೆ. ನೋಡಿ, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ನಿಮಗೆ ಕುಚ್ಚು ಇಷ್ಟ ಇಲ್ಲ ಅನ್ನೋರು ಇಶ್ ಇಷ್ಟು ಮಾತ್ರನೂ ಹಾಕ್ಕೊಂಡು ಅದೇ ರೀತಿಯೂ ಬಿಟ್ಕೋಬೋದು. ಕೆಲವೊಂದು ಸೀರೆಗಳಿಗೆ ಇದೇ ರೀತಿಯೂ ನಾವು ಇದು ಮಾಡ್ಕೋಬೋದು, ಚೆನ್ನಾಗೇ ಕಾಣಿಸುತ್ತೆ ಸಿಂಪಲ್ಲಾಗಿ. ಅದೇ ಸೆಂಟ್ರಲ್ಲಿ ಒಂದೊಂದು ಕುಚ್ಚನ್ನು ಹಾಕ್ಕೋಬೋದು. ನೋಡಿ, ಈ ಗ್ಯಾಪ್ ಏನಿದೆ ಇದರಲ್ಲಿ ನಾವು ಈಗ ಕುಚ್ಚನ್ನು ಹಾಕ್ಕೋಬೇಕಾಗುತ್ತೆ. ನೋಡಿ, ಕುಚ್ಚು ಹಾಕೋದಕ್ಕೋಸ್ಕರ ನಾನು ಇಲ್ಲಿ ಈ ಥರ ಒಂದು ಟೇಬಲ್ ತೊಗೊಂಡಿದ್ದೀನಿ. ಈ ಟೇಬಲ್ಗೆ ಈ ರೀತಿ ಸುತ್ಕೋತಾ ಇದ್ದೀನಿ. ನಾನಿಲ್ಲಿ ಹಂಡ್ರೆಡ್ ಸುತ್ತನ್ನು ಸುತ್ಕೊಂಡಿದ್ದೀನಿ. ನೋಡಿ, ಈ ಥರ ಟೇಬಲ್ಗೆ ನಾವು ಸುತ್ಕೊಂಡ್ರೆ ನಮ್ಗೆ ಈಸಿ ಆಗುತ್ತೆ, ಬೇಗ ಸುತ್ಕೋಬೋದು.
ನಾನಿಲ್ಲಿ ಹನ್ನೆರಡು ಸುತ್ತನ್ನು ಸುತ್ಕೊಂಡಿದ್ದೀನಿ. ಸುತ್ಕೊಂಡು ಸೆಂಟ್ರಿಗೆ ಕಟ್ ಮಾಡಿಕೊಂಡು ನೋಡಿ ಒಂಚೂರು ಗಮ್ ಹಾಕಿ ಈ ಥರ ಟೈಟ್ ಮಾಡ್ಕೋತಾ ಇದ್ದೀನಿ. ಎಡ್ಜಲ್ಲಿ ಎಲ್ಲ ದಾರನೂ ಒಂದು ಹತ್ರ ಒಂದು ಇದ್ರ ಥರ ಸಮವಾಗಿ ಮಾಡಿಕೊಂಡು ಅಲ್ಲಿ ಸ್ವಲ್ಪ ನೋಡಿ ಸಣ್ಣಕ್ಕೆ ಈ ಥರ ಮಾಡ್ಕೊಂಡಿದ್ದೀನಿ. ಈಗ ಕೆಳಗಡೆಯಿಂದ ಮೇಲೆಗೆ ನೋಡಿ ಯಾವುದು ಹೋಲ್ಸ್ ಏನಿತ್ತು ಅದರಲ್ಲಿ ನಾನು ತೆಗೆದ್ಬಿಟ್ಟು ಮೇಲೆಗೆ ಈಗ ಗೋಲ್ಡ್ ಕಲರ್ ದಾರದಿಂದ ಈ ರೀತಿ ಗಂಟನ್ನು ಹಾಕ್ಕೋತಾ ಇದ್ದೀನಿ. ನೋಡಿ ತುಂಬ ಈಸಿಯಾಗಿ ಹಾಕ್ಕೋಬೋದು. ಆಲ್ಮೋಸ್ಟ್ ಬೇಬಿ ಕುಚ್ಚು ಹಾಕೋದು ಸ್ವಲ್ಪ ಜನಕ್ಕೆ ಎಲ್ಲರಿಗೂ ಗೊತ್ತೇ ಇರುತ್ತೆ ಅನ್ಕೋತೀನಿ. ಅದು ಹೆಂಗೆ ಹಾಕ್ಕೋತೀವೋ ಬೇಬಿ ಕುಚ್ಚು ಇದಕ್ಕೂ ಹಂಗೆ ಹಾಕ್ಕೊಳ್ಳೋದು. ನೋಡಿ ನಾನು ಎರಡು ಕಲರ್ ದಾರನ ಯೂಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಮಗೆ ಕಲರ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿರುತ್ತೋ ಕುಚ್ಚು ಕೂಡ ನಮ್ಗೆ ಅಷ್ಟೇ ಲುಕ್ಕಾಗಿ ಕಾಣಿಸುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ.